ಅದೇ ಉಸಿರಾಡ್ತಾ ಇದೆ. ನಮ್ಮನ್ನು ಸೃಷ್ಟಿ ಮಾಡಿರೋ ನೇಚರು ಉಸಿರಾಟನ ಕ್ರಿಯೇಟ್ ಮಾಡಿದೆ. ಅದನ್ನು ಚೆಕ್ ಮಾಡಿ ನೋಡಿ ಬೇಕಾರೆ. ನೀವೇನಾದ್ರು ಉಸಿರಾಡ್ತಾ ಇದ್ದ ನೀವು ಅನ್ಕೊಂಡ್ರೆ ಹಿಡ್ಕೊಂಡು ನೋಡಿ, ಮೂವತ್ತು ಸೆಕೆಂಡ್ ಮೇಲೆ ಆಗಲ್ಲ, ಕಿತ್ತು ಬಿಸಾಕುತ್ತೆ ಅದೇನೆ. ಅದು ನೇಚರು. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಧ್ಯಾನ, ಯೋಗ, ಸೂರ್ಯ ನಮಸ್ಕಾರ ಅಂದರೆ ಬೇರೆ ಏನೋ ಅಲ್ಲ. ಒಂದು ಜಾಗದಲ್ಲಿ ಅಳ್ಳಾಡ್ಸಂಗೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಚಕ್ಕಬಟ್ಟೆ ಹಾಕೊಂಡು ಕೂತ್ಕೊಳ್ಳಿ, ಅದೇನೇ ದೊಡ್ಡ ಧ್ಯಾನ. ಅದಕ್ಕಿಂತ ದೊಡ್ಡ ಧ್ಯಾನ ಯಾವುದು ಬೇಕಾಗಿಲ್ಲ ನಿಮಗೆ. ಅದಕ್ಕಿಂತ ದೊಡ್ಡ ಧ್ಯಾನ ಬೇಕು ಅಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ವಿಪಾಸನ ಮೆಡಿಟೇಷನ್ ಅಂತ ಒಂದಿದೆ, ಹತ್ತು ದಿನಗಳ ವಿಪಾಸನ ಶಿಬಿರ. ಮೊಬೈಲು ಗಿಬೈಲ್ ಏನೂ ಅಲೋ ಇಲ್ಲ. ನೀವು ಒಳಗಡೆ ಹೋಗ್ಬಿಟ್ಟು ಸುಮ್ಮನೆ ಕುತ್ಕೊಳ್ಬೇಕು, ಒಬ್ರನ್ನೊಬ್ರು ನೋಡಂಗಿಲ್ಲ, ಒಬ್ರ ಜೊತೆ ಮಾತಾಡಂಗಿಲ್ಲ. ಫುಲ್ ಚಿತಾಲ್ ಪತಾಲು ಸಕ್ಕತ್ತಾಗಿರುತ್ತೆ. ನಿಜವಾದ ಅಡ್ವೆಂಚರು. ಈ ಟ್ರೆಕ್ಕಿಂಗು ಪಕ್ಕಿಂಗು ಎಲ್ಲ ಮಾಡಿದ್ದೀನಿ ನಾನು, ಆಯಿತಾ? ಎಣ್ಣೆ ಪಣ್ಣೆ ಎಲ್ಲ ನೋಡಿದ್ದೀನಿ, ಫಾರಿನಲ್ಲೆಲ್ಲ ಹೋಗಿ ಮಜಾ ಮಾಡ್ಕೊಂಡ್ಬಂದಿದ್ದೀನಿ. ಆದರೆ ಆ ವಿಪಾಸನ ಹತ್ತು ದಿನ ಮೆಡಿಟೇಷನಲ್ಲಿ ಐತಲ್ಲ ನಿಜವಾದ ಸಂತೋಷ, ಆ ಸಂತೋಷ ಎಲ್ಲೂ ಸಿಗಲ್ಲ. ಆ ಥರ ಸಂತೋಷ ಸಿಗುತ್ತೆ. ಹೋಗೋದಿದ್ರೆ ಹೇಳಿ, ಇಲ್ಲಿ ಡೀಟೇಲ್ಸ್ ಹಾಕಿರ್ತೀನಿ ನೋಡಿ.